ಬೆಂಗಳೂರಿಗರನ್ನೇ ಬೆಚ್ಚಿ ಬೀಳಿಸಿದ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣದ ಸಂಬಂಧ ಇನೋವಾ ಕೊಟ್ಟಿದ್ದ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣದ ಸಂಬಂಧ ಇನೋವಾ ಕಾರನ್ನ ಕೊಟ್ಟಿದ್ದ ಇಬ್ಬರು ಪೊಲೀಸರ ವಶಕ್ಕೂ ಹೋಗಿದ್ದಾಗಿದೆ. ಕಾರು ನೀಡಿದ್ದ ಗೋವಿಂದಪುರದ ಇಬ್ಬರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಚಿತ್ತೂರಿನ ಗುಡಿಪಾಲ ಬಳಿ ಕಾರು ಪತ್ತೆಯಾಗಿತ್ತು. ಕಾರ್ ಇಂಜಿನ್ ಚಾರ್ಸಿ ನಂಬರ್ ಅನ್ನ ಆಧರಿಸಿ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇನ್ನು ರಾಬರಿಗೆ ಉದ್ದೇಶಪೂರ್ವಕವಾಗಿ ಕಾರ್ ಕೊಟ್ಟಿದ್ರ, ಈ ಕ್ವಶನ್ಸ್ ರೈಸ್ ಆಗ್ತಾ ಇದೆ. ರಾಬರಿ ಕೃತ್ಯದ ಬಗ್ಗೆ ಮೊದಲೇ ಮಾಹಿತಿ ಇತ್ತ ಅನ್ನುವ ಪ್ರಶ್ನೆ. ಈ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಕಳೆದ 2 ದಿನಗಳ ಹಿಂದೆ 12 ಗಂಟೆ ಅಥವಾ 12:30ರಿಂದ 1:30ಯ ಆಸುಪಾಸಿನಲ್ಲಿ CCTV ಇಲ್ಲ, ಯಾರಿಗೂ ಅನುಮಾನ ಬರೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಸದ್ದುಗುಂಟೆ ಪಾಳ್ಯದ ಏನು ಫ್ಲೈಓವರ್ನ ಮೇಲೆ ನಡೆದಂತಹ ಇಡೀ ರಾಜ್ಯದ ಬಹುದೊಡ್ಡ ಹಣದ ಹಗರಣದ ಸಂಬಂಧ ಏನು ವಂಚನೆ ಮಾಡಲಾಗಿತ್ತು. CMS ವೆಹಿಕಲ್ನಲ್ಲಿ ತರ್ತಾ ಇದ್ದ 7.11 ಕೋಟಿ ರೂಪಾಯಿ ಹಗರಣದ ಸಂಬಂಧ ಈಗಾಗಲೇ ಇಬ್ಬರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಹಳೆ ಉದ್ಯೋಗಿ ಅನ್ನೋದಾಗಿ ಕೂಡ ಗೊತ್ತಾಗಿದೆ. ಪಕ್ಕಾ ಮಾಹಿತಿಯನ್ನ ಆಧರಿಸಿ ಕಾರು ಎಂಜಿನ್ ಚಾರ್ಸಿ ನಂಬರ್ ಅನ್ನ ಆಧರಿಸಿ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅಂದ್ರೆ ನಾವು ಮೊದಲೇ ಅನುಮಾನಗೊಂಡಂತೆ ಬೆಂಗಳೂರಿನ ಅಕ್ಕಪಕ್ಕದ ಏರಿಯಾದವರೇ ಪ್ಲಾನ್ ಮಾಡಿರೋದು ಗೊತ್ತಾಗಿದೆ. ಕಿಂಗ್ ಪಿನ್ಸ್ ಯಾರಿರಬಹುದು ಅಥವಾ ಪಕ್ಕ ಬೆಂಗಳೂರಿನವ್ರದ್ದೇ ಕೈವಾಡನ್ನ ಬೇರೆ ರಾಜ್ಯದ ಲಿಂಕ್ ಇದೆಯಾ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಾ ಇದೆ, ಪರಿಶೀಲನೆ ಆಗ್ತಾ ಇದೆ. ಇನ್ನು ರಾಬರಿ ಕೃತ್ಯದ ಬಗ್ಗೆ ಮೊದಲೇ ಮಾಹಿತಿ ಇದ್ದು ಇನೋವಾ ಕಾರನ್ನ ಈ ಒಂದು ಕುಕೃತ್ಯಕ್ಕೆ ಕೊಡಲಾಗಿತ್ತಾ ಅನ್ನುವಂತಹ ಆಂಗಲ್ನಲ್ಲೂ ಕೂಡ ಈಗಾಗಲೇ ತನಿಖೆ ನಡೀತಾ ಇದೆ. CMS agency ಮಾಜಿ ಉದ್ಯೋಗಿಯನ್ನ ಖಾಕಿ ಪಡೆ ವಶಕ್ಕೆ ಪಡ್ಕೊಂಡಿದೆ. ವಾಹನದ GPS ಬಂದ್ಗೆ ಸಹಕರಿಸಿದ ಆರೋಪದಡಿಯಲ್ಲಿ ವಶಕ್ಕೆ ಪಡ್ಕೊಂಡಿರೋದು. CMS agency ಮಾಜಿ ಉದ್ಯೋಗಿಯನ್ನ ಖಾಕಿ ಪಡೆ ವಶಕ್ಕೆ ಪಡ್ಕೊಂಡಿದೆ. ವಾಹನದ GPS ಬಂದ್ಗೆ ಸಹಕರಿಸಿದ ಆರೋಪದಡಿಯಲ್ಲಿ ಸುಮಾರು 18 ನಿಮಿಷ GPS off ಮಾಡಿಸಿದ ಮಾಜಿ ಸ್ಟಾಫ್ ಅನ್ನೋದು ಗೊತ್ತಾಗಿದೆ. ಈ ಹಿಂದೆ CMS ಏಜೆನ್ಸಿಯಲ್ಲಿ ಈ ವ್ಯಕ್ತಿ ಕೆಲಸ ಮಾಡ್ತಿದ್ದ. GPS app ಮಾಡಿಸಿದ್ರಿಂದ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸೇಮ್ ಕೆಲವೊಂದಷ್ಟು ಪ್ರಕರಣಗಳು ನಮ್ಮ ಕಣ್ಣು ಮುಂದಿದೆ. ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಪೆಹಲ್ಗಾಮ್ ಅಟ್ಯಾಕ್ನಲ್ಲಿ ಏನಾಗಿತ್ತು, ಅಲ್ಲಿದ್ದಂಥ ವ್ಯಕ್ತಿಗಳೇ ಅಭಯಾಸ್ತವನ್ನ ನೀಡಿ ಸಹಕಾರಿಯನ್ನ ನೀಡಿ ಮಾಡಿದಂಥ ದಾಳಿ ಸೇಮ್ ಆಸ್ it is ಇದರಲ್ಲೂ ಕೂಡ ಅದೇ ರೀತಿಯಾಗಿದೆ. ಪಕ್ಕದಲ್ಲಿದ್ದಂಥ ಲೊಕಾಲಿಟಿ ಅಥವಾ CMS ಸಿಬ್ಬಂದಿ ಏನಿದ್ರು ಅವರೇ ಹೇಳಿರೋದು ಎಲ್ಲಿಂದ ಎಲ್ಲಿಗೆ ವೆಹಿಕಲ್ ಹೋಗುತ್ತೆ ಅಂದ್ರೆ ಪಕ್ಕಾ ದಾಖಲೆ ಅಲ್ಲ. ಸದ್ಯದ ಮಟ್ಟಿಗೆ GPS ಅನ್ನ ಆಫ್ ಮಾಡ್ತಿರೋದು. GPS ಅಂದ್ರೆ ಆ ವೆಹಿಕಲ್ ಎಲ್ಲೆಲ್ಲಿ ಹೋಗ್ತಾ ಇದೆ, ಅಥವಾ ಲೊಕೇಶನ್ ಎಲ್ಲಿ ಕೊನೆಗೆ ಸ್ಟಾಪ್ ಆಯಿತು ಅಥವಾ ಎಲ್ಲಿ ಸ್ಟಾರ್ಟ್ ಆಗ್ತಿದೆ, ಆ ಎಲ್ಲ ಮಾಹಿತಿಯನ್ನು ಸದ್ಯದ ಮಟ್ಟಿಗೆ ಆಫ್ ಮಾಡಿಸಿದ ಕೆಲಸ. ಅಂದರೆ CMS ಮಾಜಿ ಉದ್ಯೋಗಿ ಮಾಡಿಸಿದ ಕುಕೃತ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಯಾವ್ಯಾವ ವಿಚಾರ ಯಾರ್ಯಾರಿಂದ ಲಿಂಕ್ ಆಗಿದೆ, ಇದ್ರ ಕುರಿತಾಗೂ ಕೂಡ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಬೆರಳಚ್ಚು ತಜ್ಞರು ಸೇರಿದಂತೆ ಸೋಕೋ ಟೀಮ್, ಡಾಗ್ ಸ್ಕ್ವಾಡ್ ಎಲ್ಲವೂ ಕೂಡ ಬಂದು ಸ್ಥಳ ಪರಿಶೀಲನೆಯನ್ನ ನಡೆಸಲಾಗಿದೆ. ಅಂದ್ರೆ ತಿರುಪತಿಯಲ್ಲಿ ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಅವರನ್ನು ಕೂಡ ಬೆಂಗಳೂರಿನವರೇ ಅನ್ನೋದು ಕೂಡ ಮಾಹಿತಿ ಲಭ್ಯವಾಗಿದೆ. ಎಲ್ಲ ವಿಚಾರವನ್ನ ಇಂಚಿಂಚು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕಾರಿನ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡಲಾಗಿದೆ. ಮುಂದಿನ ದಿನದಲ್ಲಿ ಇನ್ನೆಷ್ಟು ಜನರ ಇನ್ವಾಲ್ವ್ಮೆಂಟ್ ಇತ್ತು ಅನ್ನೋದು ಕೂಡ ಸಾಕ್ಷಿ ಸಮೇತ ಕಂಡುಹಿಡಿಬೇಕಾಗಿದೆ. ಮುಖ್ಯವಾಗಿ ಬಹಳಷ್ಟು ಪ್ರಕರಣವನ್ನ ನೋಡಿದೀವಿ. ನಮ್ಮ ರಾಜ್ಯದಲ್ಲಾದಂಥ ಹಗರಣಗಳು ಬೇರೆ ರಾಜ್ಯಕ್ಕೆ ತಲೆಮರೆಸ್ಕೊಂಡು ಹೋಗ್ತಾರೆ. ಅಲ್ಲೂ ಕೂಡ ನಮ್ಮ ಪೊಲೀಸರು ಅವರನ್ನ ಪತ್ತೆ ಹಚ್ಚಿ ಕೇವಲ 24 ಗಂಟೆ ಒಳಗಾಗಿ ನಿನ್ನೆ ಅರೆಸ್ಟ್ ಮಾಡಿದ್ರು. ಈಗ ಮಾಜಿ CMSನ ಸಿಬ್ಬಂದಿಯನ್ನ ಕೂಡ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಿದ್ದಾರೆ.